ಇನ್ನು ರಾಜ್ಯದಲ್ಲಿ ಮಲ್ಟಿಪ್ಲೆಕ್ಸ್ ಹಾಗೂ ಚಿತ್ರಮಂದಿರಗಳಲ್ಲಿ ಇನ್ನೂರು ರೂಪಾಯಿ ಮೀರದಂತೆ ಅಧಿಸೂಚನೆಯನ್ನು ಹೊರಡಿಸಿದೆ ರಾಜ್ಯ ಸರ್ಕಾರ. ಈ ಬಗ್ಗೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿರ್ತಕ್ಕಂಥ ನರಸಿಂಹಲು ಅವರು ಇದ್ದಾರೆ. ಸರ್, ಕೂಸುಟ್ಟೋಕ್ಕಿಂತ ಮುಂಚೆ ಕುಲಾಯಿ ಹೊಲಿಸ್ತಿದ್ರ ಅನಿಸ್ತಿಲ್ವಾ ನಿಮ್ಗೆ? ಯಾಕಂದರೆ ಸಂಭ್ರಮಿಸಕ್ಕೆ ಇವತ್ತು ಪತ್ರಿಕಾಗೋಷ್ಠ ಗೋಷ್ಠಿ ಕರೆದು.
ಸರ್, ಖಂಡಿತ ನಿಮ್ಮ ಜೊತೆಗೆ ಸಂಭ್ರಮ ಸಂಭ್ರಮನ ಮಾಡೋಕ್ಕಾಗಿಲ್ಲ, ಬಂದಿಲ್ಲ ಸರ್. ನಾವು ಇವತ್ತು ಅವ್ರು ಏನು ಅನುಷ್ಠಾನ ತರೋವರೆಗೂ ಅವರು ಅವ್ರು ಹೇಳಿದ್ದಾರೆ ಮಾಡ್ತೀವಿ ಅಂತೇಳಿ, ಅದಕ್ಕೆ ಸ್ವಾಗತ ಮಾಡೋಕೆ ನಿಮ್ಮನ್ನು ಕರೆದಿರೋದು, ಅವ್ರಿಗೆ ಅಭಿನಂದನೆ ತಿಳಿಸೋಕೆ ನಿಮ್ಮನ್ನು ಕರೆದಿರೋದು. ಜೊತೆಗೆ ನಮ್ಮ ಏನು ಪಬ್ಲಿಕ್ ಇದ್ದಾರಲ್ಲ ಪ್ರೇಕ್ಷಕ, ಅವ್ರ ಗಮನಕ್ಕೆಲ್ಲ ಬರಲಿ. ಯಾರಾರ ನೀವು ಹೇಳಿದ್ರೆ ಆಗಲೇ ಕೂಸುಟ್ಟು ಮೊದಲು ಅಂತೇಳಿ ಯಾರು ಅಬ್ಜೆಕ್ಷನ್ ಮಾಡಿದವ್ರಿಗೆ ಇವರು ಕಣ್ಣು ತೆರೆಸಲಿ ಜನ. ಏ ನಮ್ಮ ಬೇಡಿಕೆ ಇದು, ನಾವು ಸಿನಿಮಾ ನೋಡಬೇಕು ಕಡಿಮೆ ದರದಲ್ಲಿ ಅಂತೇಳಿ ಪ್ರೇಕ್ಷಕರನ್ನ ಕೇಳಿ ನೀವು ಅವಿ ಅವ್ರ ಅಭಿಪ್ರಾಯ ತಿಳ್ಕೊಳ್ಳಿ.
ಅಲ್ಲ, ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ಹೊರಡಿಸಿರ್ತಕ್ಕಂಥದ್ದು ಅಧಿಸೂಚನೆ ಅಷ್ಟೇ, ಆದೇಶ ಅಲ್ಲ. ಯಾಕಂದರೆ ಹದಿನೈದು ದಿನ ಕಾಲಾವಕಾಶ ಕೊಟ್ಟಿದೆ ಆಕ್ಷೇಪ ವ್ಯಕ್ತ ವ್ಯಕ್ತಪಡಿಸಲಿಕ್ಕೆ.
ಆದೇಶ ಅಲ್ಲ, ಕರೆಕ್ಟ್. ಹೌದು ಸರ್, ಹೌದು ಸರ್, ಹೌದು
ಸೊ ಅದ್ರ ಹದಿನೈದು ದಿನದ ಒಳಗಡೆ ಯಾರಾದರೂ ಆಕ್ಷೇಪ ವ್ಯಕ್ತಪಡಿಸಿದ್ರೆ ಈ ಆದೇಶ ಹಿಂಪಡಿಬೋದಲ್ವಾ? ಅಂದರೆ ಅಧಿಸೂಚನೆಯನ್ನ.
ಸರ್. ಸರಿಯಾದ ಸರಿಯಾದ ರೂಟಲ್ಲಿ ಈ ಸಲ ಅನೌನ್ಸ್ ಆಗಿದೆ, ಅಧಿಸೂಚನೆ ಕೊಟ್ಟಿದೆ. ಅದು ಯಾವುದೇ ರೀತಿಯಲ್ಲಿ ಯಾರೇ ಅಬ್ಜೆಕ್ಷನ್ ಆದರೂ ನಿಲ್ಲಲ್ಲ, ಅದು ನಮ್ಗಾಗತ್ತೆ ಅನ್ನೋದು ಭರವಸೆ ನಮಗಿದೆ. ನಾವು ಸಂಭ್ರಮಿಸ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದನ್ನು ಮುಂದೊಂದು ದಿನ ಇಟ್ಕೊಳ್ತೀವಿ. ಅಭಿನಂದನಾ ಸಮಾರಂಭ ಬೇರೆ ಇಟ್ಕೊಳ್ತಾ ಇದ್ದೀವಿ. ಈಗ ಅವ್ರಿಗೆ ಓನ್ಲಿ thanks ಹೇಳೋಕೆ ಮಾತ್ರ ನಿಮ್ಮನ್ನೆಲ್ಲ ನಿಮ್ಮ ಮುಖಾಂತರ ಅವ್ರಿಗೆ ಆಗಲಿ ಜನತೆಗೆ ಗೊತ್ತಾಗಲಿ. ಇನ್ನು ಮುಂದಕ್ಕೆ ನೀವೆಲ್ಲನೂ ಇದನ್ನು ಸಲೀಸಾಗಿ ಜ ಮಲ್ಟಿಪ್ಲೆಕ್ಸ್ಗೆ ಹೋಗ್ಬೋದು, ಥಿಯೇಟ್ರ್ಗಳಿಗೆ ಹೋಗ್ಬೋದು. ಏನು ನಮ್ಮ ನನ್ನ ಮೊಬೈಲ್ನ ಕಾಯ್ತಾಯಿದ್ರು, ಯಾವ್ದಾರು ಒಂದು ಫಿಲ್ಮ್ ಬಂದ ತಕ್ಷಣ ಇನ್ನೇನು ಬಿಡಪ್ಪ ಓ ಟಿ ಟಿಯಲ್ಲಿ ಬರುತ್ತೆ, ಇನ್ನೊಂದ್ರಲ್ಲಿ ಬರುತ್ತೆ ಅಂತೇಳಿ. ಅದು ಕಾಯಬೇಡಿ, ಥಿಯೇಟ್ರ್ಗಳಿಗೆ ಬನ್ನಿ
ಅಲ್ಲ, ಎಲ್ಲೋ ಒಂದು ಕಡೆ ನಮಗೆ ಈ ಆದೇಶ ಜಾರಿ ಆದರೆ ನಮಗೂ ಕೂಡ ಖುಷಿ, ಇಡೀ ರಾಜ್ಯವೇ ಖುಷಿ ಪಡುತ್ತೆ. ಯಾಕಂದರೆ ಜನರಿಗೆ ಒಳ್ಳೇದಾಗಲಿಕ್ಕೆ ರಾಜ್ಯ ಸರ್ಕಾರ ಈ ಅಧಿಸೂಚನೆಯನ್ನು ಹೊರಡಿಸಿರೋದು, ಆದೇಶ ತರಬೇಕು ಅಂತ ಮುಂದಾಗಿರೋದು. ಆದರೆ ಎಲ್ಲ ಒಂದು ಕಡೆ ನೀವೇ ಹೇಳ್ದಂಗೆ ಎರಡು ಸಾವಿರದ ಹದಿನೈದರಿಂದ ಇದು ನಿರಂತರ ಶ್ರಮ ಆಗ್ತಿದೆ ಈ ಆದೇಶಕ್ಕೋಸ್ಕರ. ಆದರೆ ಈ ಹಿಂದೆ ಸಿದ್ದರಾಮಯ್ಯನವರು ಕೂಡ ಇದಕ್ಕೆ ಆದೇಶ ಕೊಟ್ಟಿರ್ತಾರೆ, ಕುಮಾರಸ್ವಾಮಿ ಅವರು ಕೂಡ ಆದೇಶ ಕೊಟ್ಟಿರ್ತಾರೆ. ಆದರೆ ಆ ಎರಡೂ ಆದೇಶಕ್ಕೂ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಹಿಂಪಡೆಯುವಂಥದ್ದು ಅಥವಾ ಕೋರ್ಟ್ ಮೊರೆ ಹೋಗುವಂಥದ್ದು ಮಾಡಿದ್ರು. ಈ ಆದೇಶ ಮತ್ತೆ ನಿಲ್ತು. ಈಗ ಮತ್ತೆ ಶುರುವಾಗಿದೆ. ಇದೇ ಸಿದ್ದರಾಮಯ್ಯನವರು ಕೂಡ ಆದೇಶ ಹೊರಡಿಸಿ ಅಧಿಸೂಚನೆ ಹೊರಡಿಸಿದ್ದಾರೆ. ಈ ಆದೇಶ ಜಾರಿ ಆಗುತ್ತಾ?
ಸರ್. ಈಗ ಸರಿಯಾದ ರೀತಿಯಲ್ಲಿ ಆಗಿದೆ, ಎಲ್ಲದಕ್ಕೂ ಮುಂಚೆ ನಮ್ಮ ಜನತೆಯ ಆಶೀರ್ವಾದ ಇದೆ. ಆದ್ದರಿಂದ ಈ ಸಲ ಆಗೇ ಆಗುತ್ತೆ ಸರ್. ನಮ್ಮ ಸ್ಟೇಟೇ ಹೊರ್ತಲ್ಲ ಸರ್, ಎಲ್ಲ ಸ್ಟೇಟಲ್ಲೂ ಕಡಿಮೆ ಇದ್ದು ನಮ್ಮ ಸ್ಟೇಟಿನ ಜನತೆ ಮಾತ್ರ ಯಾಕೆ ಸರ್ ಐನೂರು ಸಾವಿರ ಕೊಟ್ಟು ನೋಡಬೇಕಾ? ಬೇರೆಯವರೆಲ್ಲ ನೋಡ್ತಾ ಇಲ್ವ ಸರ್ ಪ್ಯಾನ್ ಇಂಡಿಯಾ ಸಿನಿಮಾಗಳು? ಎಲ್ಲ ಜನನೂ ನೋಡಲಿ ಸರ್.
ಈಗ ಓಕೆ, ಈ ಪರಭಾಷೆಯ ಚಿತ್ರಗಳು ಇಲ್ಲಿ ರಾಜ್ಯದಲ್ಲಿ ಭಾರಿ ಹಾವಳಿ ನಡೆಸ್ತವೆ. ಅಂದರೆ ಬೇಕಾಬಿಟ್ಟಿ ಅವ್ರಿಗೆ ಮನ ಬಂದಂತೆ ರೇಟ್ ಮಾಡ್ತಕ್ಕಂಥದ್ದು. ಕನ್ನಡ ಚಿತ್ರರಂಗ ಅಂದ ತಕ್ಷಣ ಮಿನಿಮಮ್ ರೇಟನ್ನು ಇರ್ತವೆ. ಆದರೆ ಪರಭಾಷೆಯ ಚಿತ್ರಗಳು ಏಳ್ನೂರು, ಸಾವಿರ, ಒಂದೂವರೆ ಸಾವಿರ ಈ ರೀತಿ ಇರ್ತವೆ. ಇದಕ್ಕೇನಾದರೂ ಎಫೆಕ್ಟ್ ಬೀಳುತ್ತಾ? ಯಾಕಂದರೆ ನೀವೇ ಆವಾಗಲೇ ಹೇಳ್ದಂಗೆ ರಜನಿಕಾಂತ್ ಅವರ ಕೂಲಿ ಚಿತ್ರಕ್ಕೆ ಇಪ್ಪತ್ತೆರಡು ಕೋಟಿ ಖರೀದಿಸಲಾಗಿದೆ, ಆ ಥರದ್ದೆಲ್ಲ ಮಾತು ಬಂತು. ಆ ಬಗ್ಗೆ ಹೇಳೋದಾದ್ರೆ?
ಇಲ್ಲ ಸರ್, ಖಂಡಿತ. ಅದಕ್ಕೆ ಅಲ್ವಾ ಇಷ್ಟೊಂದು ಕಡಿವಾಣ ಆಗ್ತಾ ಇರೋದು ಸರ್ಕಾರ.
ಓನ್ಲಿ ನಮ್ಮ ಇಂಡಸ್ಟ್ರಿ ಒಂದು ಬೇಡಿಕೆ ಅಲ್ಲ, ಇದು ಎಲ್ಲರೂ ಬೇಡಿಕೆ ಆಗಿದೆ. ಇವತ್ತಿನ ದಿನ ಸಾಮಾನ್ಯ ಜನ ಸಿನಿಮಾ ನೋಡಬೇಕು ಅನ್ನೋದು ಎಲ್ಲರಿಗೂ ಅನಿಸಿಕೆ ಆಗಿದೆ. ಏನು ನಿಮ್ಮ ಪ್ಯಾನ್ ಇಂಡಿಯಾ ಸಿನಿಮಾಗಳು ದೊಡ್ಡ ನಿರ್ಮಾಪಕರು ಅವ್ರದ್ದೇ ಮನಸ್ಸಲ್ಲಿ ಇಟ್ಕೊಂಡು ಮಾಡೋಕ್ಕಾಗಲ್ಲ. ಎಲ್ಲ ಸಿನಿಮಾಗೆ ಜನ್ಮ ಬಂದ್ರೇ ನಾವು ಥಿಯೇಟ್ರ್ಗಳು ಬಾಗಿಲು ತೆಗೆದುಕೊಂಡು ಇರೋಕ್ಕಾಗತ್ತೆ. ಇಲ್ಲಾಂದರೆ ಮೂರು ತಿಂಗ್ಳಿಗೊಂದ್ಸಲ ಬಾಗಿಲು ತೆಗೆದ್ಬಿಟ್ಟು ಬಾಕಿ ಟೈಮಲ್ಲಿ ಖಾಲಿ ಹೊಡ್ಕೊಂಡು ಬಾಗಿಲು ಮುಚ್ಕೊಂಡಿರ್ಬೇಕಾಗತ್ತೆ ಸರ್ ನಾವು. ಇಂಡಸ್ಟ್ರಿ ಅಂದರೆ ಎಲ್ಲ ಮೂರು ವಿಂಗ್ ಸೇರಿದ್ರೇ ಇಂಡಸ್ಟ್ರಿ. ಒಬ್ಬ ನಿರ್ಮಾಪಕನೂ ಚೆನ್ನಾಗಿರಬೇಕು, ಒಬ್ಬ ವಿತರಕ ಚೆನ್ನಾಗಿರಬೇಕು, ಅದೇ ರೀತಿ ಪ್ರದರ್ಶಕನೂ ಚೆನ್ನಾಗಿರಬೇಕು. ಯಾವುದೋ ಒಂದು ಮೂರು ತಿಂಗಳಲ್ಲಿ ಒಂದು ದೊಡ್ಡ ಸಿನಿಮಾ ಬಂತು, ಆವತ್ತು ಓಪನ್ ಮಾಡೋಣ, ಬಾಕಿ ದಿನ ಎಲ್ಲ ಕ್ಲೋಸ್ ಮಾಡಿ ಇಡೋಣ, ಯಾವ ರೀತಿ ಸಾಧ್ಯ ಆಗುತ್ತೆ ಅಲ್ವಾ? ಸ್ಟಾಫ್ ಮೇಂಟೈನ್ ಮಾಡೋಕ್ಕಾಗತ್ತಾ? ಎಲೆಕ್ಟ್ರಿಕಲ್ ಬಿಲ್ ಕಟ್ಟೋಕ್ಕಾಗತ್ತಾ? ಅದೆಲ್ಲ ಆಗ್ಬೇಕಾದ್ರೆ ಜನತೆ ಜನ ನಮ್ಮ ಥಿಯೇಟ್ರ್ಗಳಲ್ಲಿ ಬರಬೇಕು. ಥಿಯೇಟ್ರ್ಗಳು ಯಾವಾಗ ಬರ್ತಾರೆ? ಅವ್ರಿಗೆ ಎಟ್ಕೋ ದರದಲ್ಲಿದ್ದಾಗ ಖಂಡಿತ ಬಂದೇ ಬರ್ತಾರೆ. ಇಷ್ಟೇ ನಿಮ್ಮ ನೀವು ನಿಮ್ಮನ್ನು ಕೇಳ್ಕೊಳ್ತಾ ಇರೋದು ನಾನು ಅಷ್ಟೇ. ನಮ್ಮ ಏನು ಪಬ್ಲಿಕ್ ಒಪಿನಿಯನ್ ಇದೆಯಲ್ಲ, ಅದು ನೀವು ತಿಳ್ಕೊಂಡು ಎಲ್ಲ ಇದರಲ್ಲೂ ಪ್ರಚಾರ ಮಾಡಿರಿ, ಎಲ್ಲರಿಗೂ ಗೊತ್ತಾಗಲಿ. ನಿರ್ಮಾಪಕರಿಗೆ, ಪ್ಯಾನ್ ಇಂಡಿಯಾದವ್ರಿಗೆ ಎಲ್ಲರಿಗೂ ಗೊತ್ತಾಗೋಬಲ್ಲಿ.
ಈ ಅಧಿ ಈ ಅಧಿಸೂಚನೆ ಬಂದ ನಂತರ ಯಾರಾದರೂ ನಿರ್ಮಾಪಕರಾಗಿರ್ಬೋದು, ಮಲ್ಟಿಪ್ಲೆಕ್ಸ್ ಮಲ್ಟಿಪ್ಲೆಕ್ಸ್ ಅವರಾಗಿರ್ಬೋದು, ನಿಮ್ಮನ್ನು ಸಂಪರ್ಕಿಸುವಂಥ ಪ್ರಯತ್ನ ಏನಾದರೂ ಮಾಡಿದ್ರಾ?
ಪಬ್ಲಿಕ್ನ ಕೇಳಿ ನೀವು. ಅದನ್ನೇ ಹೇಳಿದೆ ಸರ್, ನನ್ನ ಅನ್ನೋದಕ್ಕಿಂತ ಈ ಸೀಟ್ನ ಸಂಪರ್ಕ ಮಾಡ್ತಾರೆ, ಆದರೆ ಅಲ್ಲಿ ಯಾರ್ಯಾರಿಗೆ ಏನು ಉತ್ತರ ಹೇಳ್ಬೇಕು ಅದನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ.
ಖಂಡಿತ ಮನವೊಲಿಸ್ತೀರಾ ಸರ್ ಅವ್ರನ್ನ ಈ ಥರದ್ದು?
ಖಂಡಿತ ಖಂಡಿತ ಮನವೊಲಿಸ್ತೀವಿ. ಅಕಸ್ಮಾತ್ ಅದ್ರದ್ದು ಮೀರಿ ಏನಾರು ಅವ್ರು ಹೋದ್ರೇನೂ ಆಗಲ್ಲ ಇವತ್ತಿನ ದಿನ. ಆ ರೀತಿ ಕಟ್ಬಂದಾಗಿ ಕಟ್ಟುನಿಟ್ಟಾಗಿ ಅವ್ರು ಮಾಡ್ಕೊಂಡು ಬಂದಿದ್ದಾರೆ ಪ್ರೊಸೀಜರು.
ಓಕೆ, ನಿಮ್ಮ ಅಧ್ಯಕ್ಷತೆ ಅಧ್ಯಕ್ಷತೆ ಅವಧಿಯಲ್ಲಿ ಈ ಆದೇಶ ಜಾರಿಯಾಗಿ ಜನರಿಗೆ ಅನುಕೂಲ ಆದರೆ ನಮ್ಮಷ್ಟು ಸಂಭ್ರಮಿಸೋರು ಬೇರೆ ಯಾರೂ ಇಲ್ಲ. ರಾಜ್ಯ ಜನತೆ ಕೂಡ ಜನತೆ ಕೂಡ ಖುಷಿ ಆಗ್ತಾರೆ.
ನಮಗೂ
ಅದರ ಜೊತೆಗೆ ಈ ಮಲ್ಟಿಪ್ಲೆಕ್ಸ್ಗಳಲ್ಲಿ ಪಾಪ್ಕಾರ್ನ್ ಆಗಿರ್ಬೋದು, ತಿಂಡಿ ತಿನಿಸುಗಳಾಗಿರ್ಬೋದು ಗಗನಕ್ಕೇರಿದೆ. ಇದ್ರ ಬಗ್ಗೆ ಬೆಳಗ್ಗೆ ಕೆಲ ನಿರ್ಮಾಪಕರು, ಈ ಪವನ್ ಒಡೆಯರ್ ಆಗಿರ್ಬೋದು, ಕೆಲವು ಸಾರ್ವಜನಿಕರಾಗಿರ್ಬೋದು, ಅವರನ್ನು ಸಂಪರ್ಕಿಸಿದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಅಂದರೆ ಎಲ್ಲೋ ಒಂದು ಕಡೆ ಕೊಟ್ಟು ಒಂದು ಕಡೆ ಕಿತ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿದೆ, ಅದ್ರ ಬಗ್ಗೆ ಯಾಕೆ ಫಿಲ್ಮ್ ಚೇಂಬರ್ ಮಾತನಾಡ್ತಿಲ್ಲ, ಸರ್ಕಾರ ಯಾಕೆ ಕಡಿವಾಣ ಹಾಕ್ಲಿಕ್ಕೆ ಮುಂದಾಗ್ತಿಲ್ಲ ಅಂತಾರೆ.
ನಿಜ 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 ಸರ್, ನಿಜ ಸರ್, ನಿಜ ಸರ್.
ಆ ಬಗ್ಗೆ ಸರ್?
ಇದು ಮುಂದಿನ ದಿನಗಳಲ್ಲಿ ನೋಡೋಣ ಸರ್. ಇದು ಎಂಟ್ರಿ ಫೀಸು, ಅದು ಒಳಗಡೆ ಹೋದಾಗ ಪ್ರೇಕ್ಷಕ ಅದನ್ನು ತಗೊಳ್ತಾನೋ ಬಿಡ್ತಾನೋ ಅವನಿಗೂ ಸಂಬಂಧಪಟ್ಟಿದ್ದು ಸರ್. ನೂರು ರೂಪಾಯಿ ಇದ್ದರೆ ತಗೊಳ್ತಾನೆ, ಇನ್ನೂರು ರೂಪಾಯಿ ಇದ್ದರೆ ಅವ್ರು ತಗೊರೋದಿಲ್ಲ ಅಲ್ವಾ? ಎಲ್ಲ ಕಡೆ ಇಲ್ಲ ಸರ್, ಇದು ಕೆಲವು ಕಡೆ ಇದೆ, ಕೆಲವು ಕಡೆ ಇದೆ, ಇಲ್ಲ ಅಂತಲ್ಲ. ಅದು ಮುಂದಿನ ದಿನಗಳಲ್ಲಿ ನಮ್ಮ ಕಸ್ಟಮರ್ಸೇ ಬುದ್ಧಿ ಕಲಿಸ್ತಾರೆ, ನಮ್ಮ ಪ್ರೇಕ್ಷಕನೇ. ನಾವಿಷ್ಟು ರೇಟ್ ಇದ್ದಾಗ ನಾವು ತಗೊಳ್ಳಲ್ಲ ಅಂದಾಗ ಅವ್ರು ಎಲ್ಲಿ ಇಟ್ಕೊಂಡು ಮಾರ್ತಾರೆ
ಆಯಿತು, ತಗೊಳ್ಳಲ್ಲ ಅಂದಾಗ ಇನ್ ಕೇಸ್ ಹೊರಗಡೆಯಿಂದ ಹಲೋ ಮಾಡ್ಬೇಕಲ್ವಾ? ಒಳಗಡೆ ತಗೊಳ್ಳಿ ಬಿಡಿಲ್ಲ, ಅದು ನಿಮ್ಮ ನಿರ್ಧಾರ. ಆದ್ರೆ ಹೊರಗಡೆಯಿಂದ ನೀವು ಕಡಿಮೆಯಲ್ಲಿ ಸಿಗುತ್ತೆ ಅಲ್ಲಿ ತಗೊಂಬನ್ನಿ ಅಂತ ಅವಕಾಶ ಕೊಡ್ಬೋದಲ್ವಾ?
ಸರ್? ಈಗ ಈಗ ಜನ ಥಿಯೇಟ್ರ್ಗಳಿಗೆ ಬರೋ ಥರ ಮಾಡಿದ್ದೀವಿ, ಮಾಡೋಣ, ಅದು ಸಕ್ಸಸ್ ಆಗಲಿ, ಮುಂದಿನ ಹೆಜ್ಜೆ ಹಾಕೋಣ ಸರ್. ಅದು ಈಗ ಏಕಾಏಕಿ ಫಿಲ್ಮ್ ಚೇಂಬರ್ ಏನು ಮಾಡ್ತದ
ಈಗ ಅಲ್ಲ ಸರ್, ನಿಮ್ಮ ನಿಮ್ಮ ಕ್ರಮ ಏನಾದರೂ ಇದೆಯಾ? ನಿಮ್ಮ ಮನೆ ಅಲ್ಲ, ನಿಮ್ಮ ಮನವಿ ಏನಾದರೂ ಇದೆಯಾ ಈ ಬಗ್ಗೆ?
ಈಗ? ನಿಮ್ಮದು ಪ್ರಾಡಕ್ಟು, ನಿಮ್ಮ ರೇಟು, ಮಧ್ಯದಲ್ಲಿ ನಾನು ಹೋಗೋಕ್ಕಾಗಲ್ಲ ಸರ್.
ನಿಮ್ಮ ಪ್ರಾಡಕ್ಟ್ಗೆ ನಿಮ್ಮ ರೇಟ್ಗೆ ನಾನು ಇದು ಇಷ್ಟಿಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ನಿಮ್ಗೇನು ಖರ್ಚು ಹೆಚ್ಚಾಗತ್ತೋ ಅದನ್ನು ನೋಡ್ಕೊಂಡು ನೀವು ಮಾಡಿರ್ತೀರಿ.
ಅಲ್ಲ ಅಲ್ಲ ಕ್ರಮ ಅಂತಲ್ಲ, ಚಿತ್ರ ವಾಣಿಜ್ಯ ಚಿತ್ರಮಂಡಳಿಯಿಂದ ಒಂದು ಮನವಿ ಮಾಡ್ಬೋದಲ್ಲ ಮಲ್ಟಿಪ್ಲೆಕ್ಸ್ ಅವ್ರಿಗೆ, ಈ ರೀತಿ ಜನರಿಗೆ ಒತ್ತಡ ಇರಬೇಡಿ ಅಂದರೆ.
ಮಾಡೋಣ ಸರ್, ಮಾಡೋಣ ಸರ್. ಇದೊಂದು ಸ್ಟಾರ್ಟಿಂಗ್ ಆಗಲಿ, ನಮ್ಮ karnataka ದ ಜನತೆ ಥಿಯೇಟ್ರ್ಗಳಲ್ಲಿ ಬರಲಿ, ಮುಂದಿನ ಸ್ಟೆಪ್ ತಗೊಳ್ಳೋಣ ಸರ್.
ಅಲ್ಲಲ್ಲ, ಖುಷಿ. ಯಾಕಂದ್ರೆ ಎಲ್ಲೋ ಒಬ್ಬ ಆಟೋ ಡ್ರೈವರ್ ಆಗಿರ್ಬೋದು, ಇಡೀ ವಾರ ಪೂರ್ತಿ ಆಟೋ ಓಡಿಸಿ ವಾರದ ಒಂದು ದಿವಸ ಇಡೀ ಕುಟುಂಬವನ್ನು ಕರ್ಕೊಂಡು ಹೋದ್ರೆ ಇನ್ನೂರು ರೂಪಾಯಿ ಇದೆ ಕಡಿಮೆ ಹೋಗೋಣ ಬಾ ಮಲ್ಟಿಪ್ಲೆಕ್ಸ್ಗೆ ಹೋಗೋಣ ಅಂತ ಒಳಗೋದ್ರೆ ಅಲ್ಲಿ ಅವನ ಹತ್ರ ಒಂದೂವರೆ ಎರಡು ಸಾವಿರ ಕಿತ್ಕೊಂಡು ಕೈ ಬಿಡ್ತಾರೆ ಈ ಪಾಪ್ಕಾರ್ನು ತಿಂಡಿ ತಿನಿಸುಗಳ ಹೆಸರಲ್ಲಿ.
ಸರ್, ಈಗ ಆಟೋ ಆಟೋಗಳು ಯಾವುದೇ ಒಂದು ಕನ್ನಡ ರಿಲೀಸ್ ಆಗೋದಾಗ ಸರ್, ಎಂಟೈರ್ ಪಾರ್ಕಿಂಗ್ ತುಂಬ್ಕೊಂಡ್ಬಿಟ್ಟಿರೋದು. ಇವತ್ತು ಐದು ಆಟೋ ಬರ್ತಾಯಿಲ್ಲ ಸರ್. ಆಟೋ ಪ್ರೇಕ್ಷಕ ಸಿನಿಮಾನೇ ಮರ್ತೋಗ್ಬಿಟ್ಟಿದ್ದಾನೆ, ಮೊಬೈಲ್ಗೆ ಸೀಮಿತ ಆಗಿದ್ದಾರೆ. ಅಂಥವ್ರಿಗೆಲ್ಲ ಅನುಕೂಲ ಆಗುತ್ತೆ ಸರ್ ಇದು, ಅಂಥವ್ರಿಗೆಲ್ಲನೂ ಅನುಕೂಲ ಆಗುತ್ತೆ.
ಈಗ ಒಟ್ಟಿನಲ್ಲಿ ಇದ್ರ ಬಗ್ಗೆ ಏನಾದರೂ ಮನವಿ ಮಾಡ್ತೀರಾ?
ನಿಮ್ಗೆ ನಿಮ್ಗೆ ಗೊತ್ತಿಲ್ವ ಅಲ್ಲಿ ನೋಡೋಣ ಸರ್, ಖಂಡಿತ ಇದು ಇದೊಂದಾಗಲಿ, ಜನ ಜನ ಥಿಯೇಟ್ರ್ಗಳಿಗೆ ಬರಲಿ ಸರ್.
ಇದ್ರ ಬಗ್ಗೆ ಮನವಿ ಮಾಡ್ತೀರಾ ಕಡಿಮೆ ಮಾಡಿಸ್ಲಿಕ್ಕೆ ಕ್ರಮ ಕೈಗೊಳ್ಳಿ? ಯಾಕಂದ್ರೆ ಬೆಳಗ್ಗೆಯಿಂದಲೂ republic kannada ಇದ್ರ ಬಗ್ಗೆ ಅಭಿಯಾನ ಮಾಡ್ತಿದೆ, ಪಾಪ್ಕಾರ್ನು ತಿಂಡಿ ತಿನಿಸುಗಳನ್ನು ಕಡಿಮೆ ಮಾಡಿ.
ಮುಂದೆ ಮಾಡಿ ಸರ್. ಸರ್, ಪಬ್ಲಿಕ್ನು ಕೇಳಿ ಸರ್, ಈ ಇದು ಹೇಗೆ ಅದ್ರ ಬಗ್ಗೆ ಎಲ್ಲ ಪಾಪ್ಕಾರ್ನ್ ಬಿಡ್ರಿ, ಬೇಕಂದರೆ ತಗೊಳ್ತೀವಿ, ಇಲ್ಲಾಂದರೆ ಬೇಡ. ಅಲ್ಲಿ ಎಂಟ್ರಿ ಫೀಸಾರ ಏನು ಕಮ್ಮಿ ಆಗ್ತಾಯಿದಲ್ಲ, ಅದು ಖುಷಿ ಪಡಬೇಕಲ್ಲ ಸರ್. ಪಬ್ಲಿಕ್ನ ಕೇಳಿ ಇದು ಎಷ್ಟು ನ್ಯಾಯ ಎಷ್ಟು ಅನ್ಯಾಯ ಅಂತೇಳಿ ಅವ್ರಿಗೂ.
ಓಕೆ ಸರ್, ಆದಷ್ಟು ಬೇಗ ಈ ಏನು ಇನ್ನೂರು ರೂಪಾಯಿ ದರ ನಿಗದಿ ಇದೆಯಲ್ಲ ನಿಮ್ಮ ಆದ ಅಧಿಕಾರದ ಅವಧಿಯಲ್ಲಿ ಬರಲಿ, ಖುಷಿಯಾಗಲಿ, ರಾಜ್ಯ ಜನತೆಗೆ ಒಳ್ಳೇದಾಗಲಿ ಅಂತ ಕೂಡ ನಾವು ಕೂಡ ಬಯಸ್ತೀವಿ.
ಒಳ್ಳೇದಾಗಲಿ ಸರ್, ಒಳ್ಳೆ ತುಂಬ thanks sir. ನಿಮ್ಮ ಕಡೆಯಿಂದನೂ ಅದು ಪ್ರಯತ್ನ ಪಡಿ, ಜನತೆಗೆ ತಿಳಿಸಿ, ಅವರ ಏನು ಆಶೀರ್ವಾದ ನಮ್ಮ ಇಂಡಸ್ಟ್ರಿ ಮೇಲೆ ಇರಲಿ ಅಂತೇಳಿ ನಿಮ್ಮ ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇನ್ನು ಇದಿಷ್ಟು ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿರ್ತಕ್ಕಂಥ ನರಸಿಂಹ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ಪ್ರವೀಣ್ ಕುಮಾರ್ ಸಲಗನಹಳ್ಳಿ, republic kannada.